ದೀರ್ಘಸ್ಸು ಮಂಗಳಿ ಭವ ಅನ್ನೋ ಕಾರ್ಯಕ್ರಮವನ್ನ ನಮ್ಮ ಹಾಜಿನಾರಾಯಣನವರು ಹಮ್ಮಿಕೊಂಡ್ರು ನನಗೇನಂದ್ರೆ ಎಲೆಕ್ಷನ್ ಅಲ್ಲಿ ಸೋತಿರೋದು ಅವರು ನಿಮ್ಮಿಂದ ಯಾರಿಂದನೂ ಸೋತಿಲ್ಲ ದಯವಿಟ್ಟು ಅದು ಯಾರು ತಿಳ್ಕೊಳ್ಳಬಾರದು ಜನಗಳಿಂದ ಅಂತ ಅವ್ರು ಸೇನೆಯಿಂದ ನಮ್ಮ ನಾಯಕರಿಂದ ಸೋತಿದ್ದ ಅಷ್ಟೇ ಅವರು ನಾಯಕರಿಂದಾನೇ ಸೋತಿದ್ದು ಏನಂದ್ರೆ ನಾಯಕರವರು ಆ ಟೈಮ್ ಸಂಬಂಧಪಟ್ಟಂಗೆ ಕೆಲಸ ಮಾಡಿಲ್ಲ ಆ ಮಾತುಗಳು ಮೀಟಿಂಗ್ಗಳಲ್ಲೇ ಸೊಲೋ ಇತ್ತು ಎಲೆಕ್ಷನ್ ಮುಗಿದ್ರು ಯಾಕೆ ನಾನು ಇಬ್ಬರು ಒಂದೇ ದಿವಸ ನಾಮಿನೇಷನ್ ಹಾಕಿತ್ತು ಅಂದ್ರೆ ನಾವಿಬ್ರು ನಾಮಿನೇಷನ್ ಆಗಿ ನಾನ್ ಗೆದ್ದೆ ಅವ್ರ ಸೋದ್ರ ಮೂವತ್ ಮೂರ್ ಸಾವಿರ ಮೂವತ್ ನಾಲ್ಕು ಸಾವಿರ ಓಟ್ ಅಲ್ಲಿ ಗೆದ್ದೆ ಪೋಲರ್ ಅಲ್ಲಿ ಬೇರೆ ಕಾನ್ಸ್ಟೆನ್ಸಿ ಪರಿಚಯ ಅಂದ್ರೆ ಮೈನ್ ಲೀಡರ್ಸ್ ಬಿಟ್ರೆ ಬೇರೆ ಯಾರು ಗೊತ್ತಿರ್ಲಿಲ್ಲ ಅಂತ ಜಾಗದಲ್ಲಿ ಗೆಲ್ಬೇಕಂದ್ರೆ ಕಾರಣ ನೀವೇ ಇವತ್ತು ದೀರ್ಘ ಮುನ್ಸು ಮಂಗ್ಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಹೆಣ್ಮಕ್ಳು ನಮ್ಗು ನನ್ನ ಓಟ್ ಹಾಕಿದ್ದಾರೆ ಅವ್ರಿಗೆ ಏನಾದ್ರೂ ನಾನು ಸಹಾಯ ಮಾಡಬೇಕು ಅವರಲ್ಲಿ ನಾನು ನನಗೆ ಐವ ಅರವತ್ತೊಂಬತ್ತು ಸಾವಿರ ಎಪ್ಪತ್ತು ಸಾವಿರ ಓಟ್ ಅನ್ನ ಹಾಕಿದ್ದಾರೆ ಅಂತ ಅವರು ಆ ಒಂದು ಪ್ರೀತಿಗೋಸ್ಕರ ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ತಾಲೂಕಾದ್ಯಂತ ಮಾಡ್ತಾ ಇದ್ದಾರೆ ಮೊದಲು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನೀಲ್ಕಟ್ಟನ್ ಅವರು ನಾನು ನಮ್ಮ ರಾಮಲಿಂಗ್ ಹಾಗೆ ನನ್ನ ಎಂ ಎಲ್ ಎ ಇದ್ದಾಗ ಎಲ್ಲಾ ಹೆಣ್ಮಕ್ಳು ಯಾರ್ಯಾರು ಲೋನ್ ತಗೊಳ್ತಾ ಇದ್ರು ಡಿ ಸಿ ಸಿ ಬ್ಯಾಂಕ್ ಎಲ್ಲರಿಗೂ ಒಂದೊಂದು ಸೀರೆಯನ್ನು ನಾನು ರೇಷ್ಮೆ ಸೀರೆಯನ್ನು ಎಲ್ಲರಿಗೂ ಕೊಟ್ಕೊಂಡ್ಬಂದೆ ಕೊಟ್ಟಿದ್ದೇನೆ ಇಲ್ವಾ ಮಾವತ್ತು ಎಲ್ರಿಗೂ ಕೊಟ್ಟಿದ್ದೆ ಆಮೇಲೆ ಹಾಲ್ ಹಾಕುವಂತ ಡೈರಿ ಎಲ್ಲ ನಮ್ಮ ಮೆಣ್ಮಕ್ಳು ಹಾಲು ತಗೊಂಡೋಗಿ ಹಾಕ್ತಾರೆ ಹಸು ವಾಲನ್ನ ಆ ಹಾಲ್ ಹಾಕುವ ಡೈರಿಗಳಿಗೆ ಕ್ಯಾನ್ ಕೊಟ್ಟಿದ್ದೆ ನಾನು ಹತ್ತತ್ತು ಲೀಟರ್ ಕ್ಯಾನ್ ಒಂದು ಎರಡು ಮೂರು ನಾಲ್ಕು ಐದು ಕ್ಯಾನ್ ಕೊಟ್ಟಿದ್ದೆ ಆಮೇಲೆ ಡೈರಿ ಬಿಲ್ಡಿಂಗ್ಸ್ ಕಟ್ಟುವಾಗ ಎರಡೆರಡು ಲಕ್ಷ ಕೊಟ್ಟಿದ್ದೆ ಏನು ಕೊಟ್ಟಿದ್ದೆ ಅಂತ ಹೇಳಿದ್ರೆ ನಾವು ಯಾವತ್ತೋ ನಿಮ್ಮ ಹತ್ರ ಒಂದು ಓಟ್ ಕೇಳಕ್ ಬರ್ತೀವಿ ಅಷ್ಟೇ ಬೇರೆ ಏನು ಕೇಳಕ್ ಬರೋದಿಲ್ಲ ಅದ್ರ ನಮ್ ಮೆಣ್ಮಕ್ಳು ಚೆನ್ನಾಗಿರ್ಬೇಕು ನಮ್ ತಾಲೂಕಿನ ಜನ ಚೆನ್ನಾಗಿರ್ಬೇಕು ಅನ್ನೋದ್ ಉದ್ದೇಶದಿಂದಾನೇ ನಾವದೆಲ್ಲ ಅದೆಲ್ಲ ಮಾಡ್ಕೊಂಡು ಬಂದ್ವಿ ಸ್ಕೂಲ್ ಫೀಸ್ ಲ್ಯಾಪ್ಟಾಪ್ಸ್ ಸೈಕಲ್ ಇವೆಲ್ಲ ಕೂಡ ಜಾಸ್ತಿ ಹೇಳ್ಕೊಂಡು ಹೋದ್ರೆ ಈ ಅವ್ರಿಗೂ ಹೇಳ್ತೀವಿ ಬೇಡ ಅದನ್ನ ನಮ್ಗೆ ಹೇಳೋದು ಬೇಡ ಅದರಿಂದ ಇವತ್ತು ಈ ಬರುವ ಕಾರ್ಯಕ್ರಮ ಒಳ್ಳೆ ಮೊದಲೇ ಅಭಿವೃದ್ಧಿ ಎಲ್ಲದ್ರಲ್ಲೂ ಮುಂಚಿತವಾಗಿ ನಿಮ್ಮ ಆಶೀರ್ವಾದ ಇದ್ರೆ ಅವರು ಅಭಿವೃದ್ಧಿಯಲ್ಲಿ ಮುಂದೆ ಬರ್ತಾರೆ ಇನ್ನೂ ನಿಮಗೋಸ್ಕರ ಅನೇಕ ಸೇವೆಗಳು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅವರು ಈ ದೀರ್ಘ ಸುಮಂಗಲಿ ಭಾವ ಕಾರ್ಯಕ್ರಮ ಅವರು ನೀಲ್ಕಟ್ಟಣ್ಣ ಹೆಸರಿಟ್ಟು ಅದನ್ನ ತಗೊಂಡ್ ಬಂದ್ರು ಅವರು ಇವತ್ತು ಇಲ್ಲ ಅಂದ್ರೂ ಆ ಕಾರ್ಯಕ್ರಮವನ್ನ ನಾವು ಚಾಲನೆ ಮಾಡಿ ಅವರು ಜ್ಞಾಪಕಾರ್ಥವಾಗಿ ಕಾರ್ಯಕ್ರಮ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಇವತ್ತು ನಮ್ಮ ಹೆಣ್ಮಕ್ಳಲ್ಲಿ ಎಲ್ಲರಲ್ಲೂ ಒಂದೇ ಮಾತಾಡ್ತೇನೆ ಒಂದೇ ಹೇಳ್ತೀನಿ ನಾನು ಇವತ್ತು ದೇಶದಲ್ಲೇ ಹೆಣ್ಮಕ್ಳು ಅಂತಂದ್ರೆ ಮೊದಲನೇ ಸ್ಥಾನ ಇವತ್ತು ನಮ್ಮ ಮುಳಭಾಗ ಸಾವಿರ ಓಟ್ ಜಾಸ್ತಿ ಇರೋದೇ ಸಾವಿರ ಓಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದ್ದು ಮುಳಬಾಗ ತಾಲೂಕಲ್ಲಿ ಹೆಣ್ಮಕ್ಳು ಮುಂದೆ ಇರ್ತೀರ ನೀವು ಗೊತ್ತಿದೆ ನಮ್ಮ ಮುಳಬಾಗ ತಾಲೂಕಿನ ಜನ ಯಾವ ತರ ಗೊತ್ತಿದೆ ಯಾಕಂದ್ರೆ ಇಪ್ಪತ್ತ್ ಮೂರು ವರ್ಷಗಳ ಕಾಲ ಇಪ್ಪತ್ನಾಲ್ಕು ವರ್ಷ ಆಯ್ತು ಇಪ್ಪತ್ನಾಲ್ಕು ನಾಲ್ಕು ವರ್ಷಗಳ ಕಾಲ ನಿಮ್ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಯಾವ ಊರಲ್ಲಿ ಏನು ಅಂತ ಇವತ್ತು ನಾನು ಕಾರಲ್ಲಿ ಹೋಗ್ತಾ ಇದ್ರೆ ಬೆಂಗಳೂರು ಕಡೆಗೆ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ ಯಾರಾದ್ರೂ ಹೋದಾಗ ಕಿಟಕಿಯಿಂದ ಕೈಯೇ ಕೇಳ ಮಂಜ ಮಂಜಾನ ತಿ ಕೈ ತೋರಿಸ್ಬಿಟ್ಟು ಹೋಗ್ತಾರೆ ಅವಾಗ ಏನ್ ಅನ್ಸುತ್ತೆ ಅಂದ್ರೆ ಆ ಆನಂದಕ್ಕೆ ಬೆಲೆನೇ ಇಲ್ಲ ನನಗೆ ಅಷ್ಟೊಂದು ಆನಂದ ಆಗಿಡ್ತದಪ್ಪ ನಮ್ಮ ಹೆಣ್ಮಕ್ಳನ್ನ ಗುರ್ತಿಟ್ಕೊಂಡು ಹೋಡ ಬರ ಮಾತಾಡಿದ್ರು ಅಷ್ಟು ಖುಷಿ ಆಗುತ್ತೆ ನಮಗೆ ಅದರಿಂದ ಆದ ಅವರಿಗೆ ಅವ್ರಿಗೆ ನಿಮ್ ಆಶೀರ್ವಾದ ಯಾವತ್ತೂ ಇರ್ಲಿ ನಾವು ಅವ್ರ ಜೊತೆಗೆ ಇರ್ತೀವಿ ನಾವು ಅವ್ರ ಜೊತೆನಲ್ಲಿ ಯಾವತ್ತು ಅವ್ರಿಗೆ ಯಾವುದೇ ರೀತಿಯಾದಂತ ಸಪೋರ್ಟ್ ಆಗ್ಲಿ ನಾವು ಜೊತೆಲಿ ಇವತ್ತರ್ಗು ಸಪೋರ್ಟ್ ಮಾಡಿದೀವಿ ಮುಂದಕ್ಕೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಹೊತ್ತು ಬೇಡ ಕಾರ್ಯಕ್ರಮಗಳಾಗ್ಲಿ ಇನ್ನ ಅನೇಕ ಕಾರ್ಯಕ್ರಮಗಳಿದಾವೆ ಇದನ್ನೇ ಮಾಡೋದು ಇವತ್ತು ಎಬ್ಣಿ ಮುಷ್ಟೂರ್ ಪಂಚಾಯಿತಿಯನ್ನು ಮಾಡಿದೀವಿ ಎಬ್ರಿ ಪುಚ್ಚರ್ ಬಂದಾದ್ಮೇಲೆ ನೆಕ್ಸ್ಟ್ ಈ ಕಡೆ ನಂಗ್ಲಿ ಈ ಕಡೆ ನಂಗೆ ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದೀವಿ ಖಂಡಿತವಾಗ್ಲೂ ಮಾಡ್ತೀವಿ ನಿಮ್ ಜೊತೆಗಿರ್ತೀವಿ ಎಲ್ಲಾ ವಿಚಾರದಲ್ಲೂ ನಿಮ್ ಜೊತೆಗಿತ್ತು ನಿಮ್ಮ ಕಷ್ಟ ಸುಖಗಳಿಗೆ ನಾವು ನಾವು ನಿಮ್ ಜೊತೆ ತಿಂದ್ರು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ಮಾಲು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ಆಮೇಲೆ ಕೆಲವೊಂದು ಸುಳ್ಳು ಪ್ರಚಾರಗಳು ಮಾಡ್ತಾರೆ ಸುಳ್ಳು ಪ್ರಚಾರಗಳು ಮಾಡ್ತಾರೆ ಏನೋ ಆದ್ಮಾರ ಮಾಡ್ತಾರೆ ಅದು ಇದು ಅಂತ ನಮ್ಗೆ ದುಡ್ಡೇನು ಸುಮ್ನೆ ಎಲ್ಲೂ ಕಲ್ಪನೆ ಮಾಡ್ಕೊಂಡು ಬರ್ತಾ ಇಲ್ಲ ಪ್ರಿಂಟಿಂಗ್ ಮಾಡ್ಕೊಂಡು ಬರ್ತಾ ಇಲ್ಲ ದುಡ್ಡು ನಾವು ಕಷ್ಟಪಟ್ಟಿರುವಂತ ದುಡ್ಡನ್ನೇ ಖರ್ಚು ಮಾಡುದು ನಾವು ದುಡಿದು ರಾತ್ರಿಯಾರ್ ದುಡಿದು ನಾವು ರಿಯಲ್ ಎಸ್ಟೇಟ್ ಇನ್ನೊಂದು ಜಮೀನ್ ತೆಗೆದು ಮಾರಿ ನಾವು ಬಂಡವಾಳ ಹಾಕಿ ಬಂಡವಾಳ ಎತ್ಕೊಳ್ಳೋದು ಅದರಲ್ಲಿ ಬಂದಿದ್ದ ಲಾಭದಲ್ಲಿ ನಿಮಗೂ ಸಹಾಯ ಆಗುತ್ತೆ ಅಂತ ನಮ್ಮ ಹೆಣ್ಮಕ್ಳಗ್ ಮಾಡಬೇಕು ಅಂತ ನಮ್ಮ ಆಸೆಯಿಂದ ಮಾಡ್ತಾ ಇದೀವಿ ಅದರಿಂದ ನೀವು ಬೇರೆ ರೀತಿಯಲ್ಲಿ ತಿಳ್ಕೊಬೇಡಿ ನಾ ಏನ್ ಸಿಣ್ಣ ಪುಲ್ವಾಮಾ ದಾಳಿ ಅದೇ ಅದೇ ದಾಳಿ ಮಾಡಿದರೆ ಅವರು ನಮ್ಮವ್ರನ್ನ ಪುಲ್ವಾಮಾ ಪಹಲ್ಗಾಮ್ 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 ಅಲ್ಲಿ ಆಗಿರೋದು ಘಟನೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಅವ್ರ ಆತ್ಮಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ ಅದರಿಂದ ಇನ್ನು ಮುಂದೆ ಯಾರಿಗೂ ಆ ರೀತಿಯಲ್ಲಿ ಆಗಬಾರದು ಅನ್ನೋದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಆಮೇಲೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ ಮಾತಾಡಿದ್ರೆ ನನಗೆ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀನಿ ಅದ್ರ ಬಗ್ಗೆ ಅಷ್ಟೊಂದು ಕೋಪ ಬರುತ್ತೆ ಅದ್ರ ಬಗ್ಗೆ ಮಾತಾಡೋದು ಬೇಡ ಅದರ ಬಗ್ಗೆ ನಮ್ಮ ಹೆಣ್ಮಕ್ಳು ಲೇಟ್ ಆಗ್ತಾ ಇದೆ ಏನ್ ನೀವು ಕೊಡ್ಬೇಕು ಅಂತಿದ್ದೀರಿ ಹೆಣ್ಮಕ್ಳಿಗೆ ಆಶೀರ್ವಾದ ತಗೋಬೇಕು ಅವ್ರ ಹತ್ರ ಏನಂದ್ರೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೊಂದು ಸೀರೆ ಕೊಟ್ಟು ನಿಮ್ ಅರ್ಶನ ಕುಂಕುಮಗೆ ನೀವು ಹಿಂಗೆ ಕಠಿಣಿಯಾಗಿರ್ಬೇಕು ಆದ ನಾರಾಯಣ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಉದ್ದೇಶದ ಉದ್ದೇಶ ಮಾಡ್ತಾ ಇದೀವಿ ಅದ್ರಲ್ಲಿ ನೀವು ಒಳ್ಳೇದೇ ಮಾಡ್ತೀರಾ ನೀವು ಆಶೀರ್ವಾದ ಮಾಡ್ತೀರಾ ಅಂತ ನಂಬ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತನಾಡಿದ